ಒಂದು ಸೆಟ್ ಕ್ವಶನ್ ಪೇಪರನ್ನು ಹಾಕಿದ್ದೆ. ಸೈನ್ಸಲ್ಲಿ ಏಯ್ಟಿಗೆ ಏಯ್ಟಿ ಯಾವ ಥರ ಮಾಡಬೇಕು ಅನ್ನೋದನ್ನು ಒಂದು ಎಕ್ಸ್ಪರ್ಟ್ ಅವರ ವಿಡಿಯೋವನ್ನು ಸಹಿತನೂ ಕೂಡ ನಾನು ನಿಮಗಾಗಿ ಹಾಕಿದ್ದೆ. ಸೊ ಇಂದಿನ ವಿಡಿಯೋದಲ್ಲಿ ಸೈನ್ಸ್ನ ಇನ್ನೊಂದು ಕ್ವಶನ್ ಪೇಪರನ್ನು ಹಾಕ್ತೀನಿ. ಒಟ್ಟು ನಾನು ನಿಮಗೆ ಮುಂಚೆನೇ ಹೇಳಿದ್ದೆ, ಹತ್ತು ಸೆಟ್ ಕ್ವಶನ್ ಪೇಪರ್ಗಳು ನಮ್ಮ ಬಳಿ ಇದ್ದಾವೆ. ಸೊ ತಮ್ಮ ಲೈಕ್ಗಳು, ನಿಮ್ಮ ಶೇರ್, ನಿಮ್ಮ ಸಬ್ಸ್ಕ್ರೈಬ್ಗಳ ಮೇಲೆ ನಾವು ಏನು ಮಾಡ್ತೀವಿ, ವಿಡಿಯೋಗಳನ್ನು ಲೈನ್ ಅಪ್ ಮಾಡ್ತೀವಿ. ಹೆಚ್ಚು ವ್ಯೂ ಬಂದರೆ, ಹೆಚ್ಚು ಲೈಕ್ ಬಂದರೆ ಮತ್ತೆ ಮತ್ತೆ ಅದೇ ವಿಷಯದ ವಿಡಿಯೋಗಳನ್ನು ಬೇಗ ಬೇಗನೆ ನಿಮಗಾಗಿ ಪೋಸ್ಟ್ಗಳನ್ನು ಮಾಡ್ತಾನೆ ಹೋಗ್ತೀವಿ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಎಲ್ಲ ಪ್ರಶ್ನೆಗಳನ್ನು ಮಿಕ್ಸ್ ಆಗಿ ಕೊಟ್ಟಿದ್ದಾರೆ. ನಿಮ್ನ ದರ್ಪಣದಿಂದ ಉಂಟಾದ ಪ್ರತಿಬಿಂಬ ಮಿಥ್ಯಾ, ನೇರ ಮತ್ತು ವಸ್ತುವಿಗಿಂತ ದೊಡ್ಡದಾಗಿದೆ. ಹಾಗಾದರೆ ವಸ್ತುವಿನ ಸ್ಥಾನ ಎಲ್ಲಿರಬೇಕು ಅಂತ ಕೇಳಿದರೆ ಧ್ರುವ ಮತ್ತು ಪ್ರಧಾನ ಸಂಗಮದ ನಡುವೆ ಅನ್ನೋದು ಸರಿ ಉತ್ತರ. ಇವುಗಳಲ್ಲಿ ರಾಸಾಯನಿಕ ಅನುವರ್ತನೆಗೆ ಉದಾಹರಣೆ ಯಾವುದು ಅಂತ ಕೇಳಿದ್ರು ಅಂಡಾಣುಗಳ ಕಡೆಗೆ ಪರಾಗರೇಣುಗಳ ಬೆಳವಣಿಗೆ ಇದು ರಾಸಾಯನಿಕ ಅನುವರ್ತನೆಗೆ ಉದಾಹರಣೆ ಆಗ್ತದೆ. ಪ್ರಶ್ನೆ ಮೂರು, C A A L K M G N A ಈ ಲೋಹಗಳನ್ನು ಕ್ರಿಯಾಶೀಲತೆಯ ಆಧಾರದ ಮೇಲೆ ಜೋಡಿಸಿ ಅಂತ ಕೇಳಿದ್ದಾರೆ. ಸೊ ಉತ್ತರ ಬರಬೇಕು ಕೆ ಬರಬೇಕು. Next N A, C A, M G, A L. Next, ಸಮತಲ ದರ್ಪಣದಲ್ಲಿ ಸಂಗಮ ದೂರ ಎಲ್ಲಿರ್ತದಂತ ಕೇಳಿದರೆ ಅದು ವಸ್ತುವಿನ ದೂರಕ್ಕೆ ಸಮಾನೇ ಆಗಿರ್ತದೆ. ಐದನೇ ಪ್ರಶ್ನೆ, ಜೀವಕೋಶದ ಈ ಭಾಗದಲ್ಲಿ ಗ್ಲೂಕೋಸ್ ಪೈರುವೇಟ್ ಆಗಿ ಪರಿವರ್ತನೆಯಾಗ್ತದೆ ಎಲ್ಲಿ ಅಂದರೆ ಕೋಶ ದ್ರವ್ಯದಲ್ಲಿ. ಇನ್ನು ವಿದ್ಯುದ್ದಾವೇಶದ ಏಕಮಾನ ಕೇಳಿದರೆ ಆಯ್ಕೆ ಬಿ ಕೂಲಂ ಅನ್ನೋದು ಸರಿ ಉತ್ತರ. ನಾವು ದರ್ಪಣದಿಂದ ಎಷ್ಟು ದೂರ ನಿಂತರೂ ನಮ್ಮ ಪ್ರತಿಬಿಂಬ ನೇರವಾಗಿದ್ದರೆ ಆ ದರ್ಪಣ ಯಾವುದು ಅಂತ ಕೇಳಿದರೆ ಸಮತಲ ಅಥವಾ ಪೀನ ಅನ್ನೋದು ರೈಟ್ ಆನ್ಸರ್. ಸಮೀಕರಣ ನೋಡಿ, C U O plus H two plus H two C U plus H two ಇದರಲ್ಲಿ ಉತ್ಕರ್ಷಣಕಾರಿ ಯಾವುದು ಅಂತ ಕೇಳಿದರೆ C U O is the right answer. ಒಂದು ಮಾರ್ಕ್ಸಿನ ಕ್ವಶನು, ವಿದ್ಯುತ್ ಪ್ರವಾಹದ ಘನತೆಯ ರೂಪವನ್ನು ಬರಲಿಕ್ಕೆ ಕೇಳಿದ್ದಾರೆ. I is equal to Q upon T. Next, commutator ಅಂದರೆ ಏನು ಅಥವಾ ದಿಕ್ ಪರಿವರ್ತಕ ಅಂದರೆ ಏನು? ನೋಡಿ, ಡಿ ಸಿ ಡೈನಮೋದ ಬಾಹ್ಯಮಂಡಲದಲ್ಲಿ ವಿದ್ಯುತ್ ಒಂದೇ ದಿಕ್ಕಿನಲ್ಲಿ ಹರಿಯಲು ಸಹಾಯ ಮಾಡುವ ಸಾಧನದ ಒಡಕು ಉಂಗುರುಗಳೇ ಕ್ಯಾಮ್ಯುಟೇಟರ್ ಅಥವಾ ದಿಕ್ ಪರಿವರ್ತಕಗಳು. ಪ್ರಶ್ನೆ ಹನ್ನೊಂದು, ಕಣ್ಣಿನ ಭಾಗವಾದ ಚಾಕ್ಷುಷ ನರಗಳ ಕಾರ್ಯವನ್ನು ತಿಳಿಸಿ ಅಂತ ಕೇಳಿದರೆ ಇದು ಸಂಕೇತಗಳನ್ನು ಮಿದುಳಿನ ಮಹಾಮಸ್ತಿಷ್ಕದ ದೃಷ್ಟಿ ಕೇಂದ್ರಕ್ಕೆ ಕಳುಹಿಸ್ತದೆ. ಯಾವುದಾದರೂ ಎರಡು ಸೌರ ಸಾಧನಗಳನ್ನು ಹೆಸರಿಸಲಿಕ್ಕೆ ಕೇಳಿದ್ರು ಸೌರ ಕುಕ್ಕರ್, ಸೌರಕೋಶ, ಸೌರ ಜಲತಾಪಕ. C A O C L two ಇದರ ಯಾವುದರ ಸಾಮಾನ್ಯ ಹೆಸರು ಅಂತ ಕೇಳಿದರೆ so C A O C L two ಚಲುವೆ ಪುಡಿಯ ಸಾಮಾನ್ಯ ಹೆಸರು. ನೋಡಿ ಪ್ರಶ್ನೆ, ಕಬ್ಬಿಣ ಇದೆ, ಮೆಗ್ನೀಸಿಯಂ, ಅಲ್ಯೂಮಿನಿಯಂ, ಸತು ಇವುಗಳನ್ನು ಕ್ರಿಯಾಶೀಲತೆಯ ಸರಣಿಯಲ್ಲಿ ಜೋಡಿಸಿದಾಗ ಸೊ ಫಸ್ಟ್ ಎಂ ಜಿ ಬರಬೇಕು, A L, Z N, F E.
ಇನ್ನು ನಿಮಗೆ ಸೈಕೋಪೆಂಟೆನ್ನ ರಚನಾ ಸೂತ್ರವನ್ನು ಕೇಳಿದರೆ ಸೈಕೋಪೆಂಟೆನ್ ಅಂದರೆ C five H ten. So ಇದನ್ನು ಈ ಥರ ನೀವು ಬರಿಬೇಕು. ಲಾಸ್ಟ್ ಕ್ವಶನ್ ಇತ್ತು ಒನ್ ಮಾರ್ಕ್ಸಲ್ಲಿ, ವಸ್ತು ಸ್ಥಾನಾಂತರಣ ಅಂದರೆ ಏನು? ಅಂದರೆ ಸಸ್ಯದ ಎಲೆಗಳಿಂದ ಇತರೆ ಭಾಗಗಳಿಗೆ ನಡೆಯುವ ಆಹಾರ ಸಾಗಾಣಿಕೆಗೆ ವಸ್ತು ಸ್ಥಾನಾಂತರ ಅಂತ ಏನು ಮಾಡ್ತೀವಪ್ಪ ಅಂತಂದರೆ ಕರಿತೀವಿ. ಟೂ ಮಾರ್ಕ್ ಕ್ವಶನ್ದಲ್ಲಿ ಆಹಾರ ಸರಪಳಿ ಅಂದರೆ ಏನು? ನೋಡಿ, ಒಂದು ಪೋಷಣಾ ಸ್ತರದಿಂದ ಮತ್ತೊಂದು ಪೋಷಣಾ ಸ್ತರಕ್ಕೆ ಶಕ್ತಿ ಆಹಾರದ ರೂಪದಲ್ಲಿ ವರ್ಗಾವಣೆಗೊಳ್ಳುವುದೇ ಆಹಾರ ಸರಪಳಿ. ಮುಂದಿನ ಪ್ರಶ್ನೆ, ಬೀಜಕಗಳ ಮೂಲಕ ಸಂತಾನೋತ್ಪತ್ತಿ ನಡೆಸುವ ಜೀವಿಗೆ ಉದಾಹರಣೆ ಕೊಡಿ. ರೈಜೋಪಸ್. ಒಂದು ಲೆಕ್ಕ ಇದೆ, ಇಪ್ಪತ್ತು ಓಮ್ ವಿದ್ಯುತ್ ರೋಧವಿರುವ ಒಂದು ಹೀಟರನ್ನು ಎರಡು ನೂರ ಇಪ್ಪತ್ತು ವೋಲ್ಟ್ ವಿದ್ಯುತ್ ಮೈನಿಂದ ಎರಡು ಗಂಟೆಗಳವರೆಗೆ ಬಳಸಿದ್ದಾರೆ. ಪ್ರತಿ ಕಿಲೋವ್ಯಾಟ್ ಪರ್ ಅವರ್ಗೆ ನಾಲ್ಕು ಪಾಯಿಂಟ್ ಮೂರು ಸೊನ್ನೆ ಆದರೆ ಒಂದು ತಿಂಗಳಿಗೆ ಪಾವತಿಸಬೇಕಾದ ವಿದ್ಯುತ್ ಬಿಲ್ನ ಮೊತ್ತ ಎಷ್ಟು? ಹೀಟರ್ನ ವಿದ್ಯುತ್ ರೋಧ ಇಪ್ಪತ್ತು ವೋಲ್ಟ್, ವಿಭವಾಂತರ ಎರಡು ನೂರ ಇಪ್ಪತ್ತು ವ್ಯಾಟ್, ಕಾಲ ಎರಡು ಗಂಟೆ. ಹಾಗಾದ್ರೆ ಸೂತ್ರ ಇದೆ P upon V square upon V square by R. ಅದನ್ನು ತುಂಬೋಣ, two twenty into twenty two divided by two. So ಅದನ್ನು ಎಷ್ಟು ಬತ್ತು? ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತು ವ್ಯಾಟ್ ಬತ್ತು. ಇನ್ನು ಎರಡು ಗಂಟೆಗಳಲ್ಲಿ ಬಳಸಿದ ಶಕ್ತಿ ಕೇಳಿದ್ದಾರೆ. ಸೊ ಅದನ್ನು ಎಷ್ಟಾಯಿತು? ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತು ಇಂಟು ಎರಡು ಅಂದರೆ ನಾಲ್ಕು ಸಾವಿರದ ಎಂಟುನೂರ ನಲವತ್ತು. ಒಂದು ತಿಂಗಳಿಗೆ ಅಂತ ಕೇಳಿದ್ದಾರೆ. ಸೊ ನಾಲ್ಕು ಸಾವಿರದ ಎಂಟುನೂರ ನಲವತ್ತು ಇಂಟು ಮೂವತ್ತಾದರೆ ಸೊ ಎಷ್ಟು ಬತ್ತು? One lakh sixty five thousand two hundred watt per hour. So total ಅದನ್ನು ಎಷ್ಟು ಬರಬೇಕಪ್ಪ ಅಂದರೆ one thou one hundred and sixty five point two kilo watt per hour ಅಂತ ಉತ್ತರನೇ ಬರಬೇಕು. ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ತನ್ನು ಪ್ರವಹಿಸುತ್ತಿರುವ ಚಿತ್ರ ಬರೀರಿ ಮತ್ತು ಭಾಗಗಳನ್ನು ಗುರುತಿಸಲಿಕ್ಕೆ ಅಂತ ಕೇಳಿದ್ದಾರೆ. ಸೊ ಈ ಥರದ ಚಿತ್ರವನ್ನು ನೀವು ಬರೆದು ಭಾಗಗಳನ್ನು ಗುರುತಿಸಬೇಕು. ಪ್ರಶ್ನೆ ಇಪ್ಪತ್ತೊಂದು, ಓಮ್ನ ನಿಯಮವನ್ನು ಅಭ್ಯಸಿಸಲು ವಿದ್ಯುತ್ ಮಂಡಲದ ಚಿತ್ರಗಳನ್ನು ಬರೀರಿ ಮತ್ತು ಭಾಗಗಳನ್ನು ಗುರುತಿಸಿರಿ ಅಂತ ಕೇಳಿದ್ದಾರೆ. ಸೊ ಇದು ಕೂಡ ಚಿತ್ರ ಇತ್ತು, ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ. ಸೊ ಅದನ್ನು ಕೂಡ ನೀವು ಏನು ಮಾಡಬೇಕಾಗಿತ್ತಪ್ಪ ಅಂದರೆ ಬರೆದು ಎಸ್ ಸಂಕೇತದಲ್ಲಿರ್ತಕ್ಕಂಥ ಚಿಹ್ನೆಗಳನ್ನು ಕೊಡಬೇಕಿತ್ತು. ಒಂದು ರೇ ಡಯಾಗ್ರಾಮ್ ಇದೆ. ವಸ್ತುವನ್ನು ಪೀನಮಸುರದ ಅನಂತ ದೂರದಲ್ಲಿ ಇಟ್ಟಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸ್ತಕ್ಕಂಥ ಒಂದು ರೇಖಾಚಿತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಇದು ರೇಖಾಚಿತ್ರ ಆಗಿತ್ತು. ಇಪ್ಪತ್ತೆರಡು, ಸಸ್ಯದ ಬೆಳವಣಿಗೆಯನ್ನು ಪ್ರತಿಬಂಧಿಸುವ ಸಸ್ಯ ಹಾರ್ಮೋನುಗಳು ಅಬಿಸಿಕ್ ಆಮ್ಲ, ಎಲೆಗಳ ಬಾಡುವಿಕೆಗೆ ಕಾರಣ ಈಥಿನ್, ಕಾಯಿ ಹಣ್ಣಾಗಲು ಸಹಾಯ ಅನ್ನೋದು ನೀವು ಬರಿಬೇಕು. ಇನ್ನು ಜಠರದ ರಸದಲ್ಲಿರುವ ಹೈಡ್ರೋಕ್ಲೋರಿಕ್ ಆಮ್ಲದ ಕಾರ್ಯಗಳನ್ನು ಕೇಳಿದ್ದಾರೆ. ಇದು ಆಹಾರವನ್ನು ಮೃದುವಾಗಿಸ್ತದ, ಲಾಲಾರಸದ ಅಮೈಲೇಸ್ ಕಾರ್ಯ ಸ್ಥಗಿತ ಮಾಡ್ತದ, ಆಹಾರದಲ್ಲಿರುವ ಸೂಕ್ಷ್ಮಜೀವಿಗಳ ಕೊಲ್ಲತದ, ಜಠರದಲ್ಲಿರ್ತಕ್ಕಂಥ ಪೆಪ್ಸಿನ್ ಮತ್ತು ರೆನಿನ್ ಕಿಣ್ವಗಳನ್ನು ಸಕ್ರಿಯ ಮಾಡ್ತದ. ಆಮ್ಲದ ಎರಡು ಗುಣ ಕೇಳಿದಾರೆ. ಆಮ್ಲಗಳ ಹುಳಿ ರುಚಿ ಹೊಂದಿದವ, ಆಮ್ಲಗಳು ನೀಲಿ ಲಿಟ್ಮಸ್ ಅನ್ನ ಕೆಂಪು ಬಣ್ಣಕ್ಕೆ ಹೊಂದಿದವ. ವಿದ್ಯುತ್ ಮಂಡಲದಲ್ಲಿ ಇವುಗಳ ಚಿಹ್ನೆ ಕೇಳಿದ್ರು ತಂತಿ ಸೇರುವ ಸ್ಥಳ ಮತ್ತೆ ರೋಧಕ. ಇದು ತಂತಿ ಸೇರುವ ಸ್ಥಳ, ಇದು ರೋಧಕ.
ಮೂರು ಅಂಕದ ಪ್ರಶ್ನೆಗೆ ಬರೋಣ. ಲೋಹದ ಮೇಲೆ ಹಬೆಯ ವರ್ತನೆ ತೋರಿಸೋ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಅಂತ ಕೇಳಿದರೆ ಇದು ಚಿತ್ರ ಇತ್ತು, ಸ್ವಲ್ಪ ನೋಡ್ಕೊಡ್ರಿ. ಇನ್ನು ವಿದ್ಯುತ್ ಜನಕದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಲಿಕ್ಕೇನು ಕೇಳಿದರೆ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಇಪ್ಪತ್ತೇಳು, ನಿಮ್ನ ದರ್ಪಣದಲ್ಲಿ ವಸ್ತುವಿನ ಸ್ಥಾನ ಸಿ ಯಲ್ಲಿ ಇಟ್ಟಾಗ ಉಂಟಾಗೋ ಪ್ರತಿಬಿಂಬದ ರೇಖಾಚಿತ್ರವನ್ನು ಬರೆದು ಪ್ರತಿಬಿಂಬದ ಸ್ಥಾನ ಆಗಿರ್ಬೋದು, ಪ್ರತಿಬಿಂಬದ ಗಾತ್ರ ಮತ್ತೆ ಸ್ವಭಾವಗಳನ್ನು ತಿಳಿಸ್ಲಿಕ್ಕೆ ಕೇಳಿದ್ದಾರೆ. ಸ್ಥಾನ ಸಿ ಯಲ್ಲಿ, ಗಾತ್ರ ಅದೇ ಗಾತ್ರ, ಸ್ವಭಾವ ಸತ್ಯ ಮತ್ತು ತಲೆ ಕೆಳಕಾದ. ಇನ್ನು ಸಮೀಪ ದೃಷ್ಟಿಗೆ ಪರಿಹಾರವಾಗಿ ಬಳಸುವ ಮಸೂರವನ್ನು ಹೆಸರಿಸ್ರಿ, ರೇಖಾಚಿತ್ರ ಬರೀರಿ. ಅದು ನಿಮ್ನ ಮಸೂರ ಅಂತ ಆಗ್ತದ. ಈ ಥರ ರೇಖಾಚಿತ್ರವನ್ನು ಬರಿಬೇಕು. ಇನ್ನು ಸಮೀಕರಣ ಕೊಟ್ಟಿದ್ದಾರೆ, ಅದು ಯಾವ ರಾಸಾಯನಿಕ ವಿಧಾನ ಅಂತ ನಿಮಗೆ ಕೇಳಿದ್ದಾರೆ. ಮೊದಲನೇದು two K B R plus B A L two two K I B A B R, ಇದು ದ್ವಿಸ್ಥಾನ ಪಲಟ. Z N C O three Z N O plus two C L two ರಾಸಾಯನಿಕ ವಿಭಜನೆ. H two C L two two H C L ಅನ್ನೋದು ರಾಸಾಯನಿಕ ಸಂಯೋಗ. ಎರಡು ವಸ್ತುಗಳು ಇರ್ತವೆ, ಎರಡು ಬತ್ತಂದ್ರೆ ದ್ವಿಸ್ಥಾನ ಪಲ್ಲಟ, ಒಂದೇ ವಸ್ತು ಎರಡಾಗಿ ಪರಿವರ್ತನೆ ಆದರೆ ವಿಭಜನೆ, ಎರಡು ವಸ್ತು ಒಂದಾಗಿ ಬತ್ತರೆ ಸಂಯೋಗ. ಇಷ್ಟು ಈಸಿಯಾಗಿ ನೀವು ನೆನಪಿನಲ್ಲಿ ಇಟ್ಕೊಳ್ಬಹುದು. ಆಮ್ಲ ಲೋಹದೊಂದಿಗೆ ವರ್ತಿಸಿದಾಗ ಸಾಮಾನ್ಯವಾಗಿ ಯಾವ ಅನಿಲ ಬಿಡುಗಡೆಯಾಗ್ತದೆ, ಉದಾಹರಣೆಯೊಂದಿಗೆ ವಿವರಿಸಿರಿ. ಆಮೇಲೆ ಈ ಅನಿಲದ ಅಸ್ತಿತ್ವವನ್ನು ಹೇಗೆ ಪರೀಕ್ಷಿಸ್ತೀರಿ ಅಂತ ಕೇಳಿದ್ದಾರೆ. ಸೊ ಅಲ್ಲಿ ವಿಶೇಷವಾಗಿ ಏನಾಗ್ತದಪ್ಪ ಅಂದ್ರೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ. ಸಮೀಕರಣ Z N plus H two S O four Z N S O four H two. ಅದನ್ನು ಹೇಗೆ ಪರೀಕ್ಷಿಸ್ತೀವಿ ಅಂದ್ರೆ ಹೈಡ್ರೋಜನ್ ಅನಿಲ ಅತ್ಯಂತ ದಹ್ಯವಾಗಿರ್ತಕ್ಕಂಥ ಅನಿಲ. ಶಬ್ದದೊಂದಿಗೆ ಅನಿಲ ಉರಿತದ. ಅನಿಲವನ್ನ ಸಾಬೂನಿನ ದ್ರಾವಣದ ಮೂಲಕ ಹಾಯಿಸಿದಾಗ ಗುಳ್ಳೆಗಳು ಬರ್ತಾವ. ಉರಿಯುವ ಮೇಣದ ಬತ್ತಿಯನ್ನ ಗುಳ್ಳೆಗಳಿಗೆ ತಾಗಿಸಿದಾಗ ಶಬ್ದದೊಂದಿಗೆ ಅನಿಲ ಉರಿತದ. ಇಲೆಕ್ಟ್ರಾನ್ಗಳ ವರ್ಗಾವಿಕೆಯಿಂದ ಸೋಡಿಯಂ ಕ್ಲೋರೈಡ್ನ ಉಂಟಾಗುವಿಕೆ, ಮೆಗ್ನೀಸಿಯಂ ಕ್ಲೋರೈಡ್ನ ಉಂಟಾಗುವಿಕೆಯನ್ನು ಕಂಡುಹಿಡಿ ಬರೀಲಿಕ್ಕೆ ಹೇಳಿದರೆ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇದು ಸೋಡಿಯಂ ಕ್ಲೋರೈಡ್ ಇದೆ ಎಣ್ಣೆದು. ಸೊ ಯಾವ ಥರ ಬರೆದಿದ್ದಾರೆ ಅಂತ ನೋಡ್ಕೊಡ್ರಿ. ನೆಕ್ಸ್ಟ್ ಇದಿತ್ತು ಮೆಗ್ನೀಸಿಯಂ ಕ್ಲೋರೈಡ್, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ. ಮೂವತ್ತನೇ ಪ್ರಶ್ನೆ, ಅನಿಲಗಳ ವಿನಿಮಯ ಪ್ರದೇಶವನ್ನು ಹೆಚ್ಚಿಸಲು ಮನುಷ್ಯರಲ್ಲಿ ಶ್ವಾಸಕೋಶಗಳು ಹೇಗೆ ವಿನ್ಯಾಸಗೊಂಡಿವೆ ವಿವರಿಸಿರಿ. ನೋಡಿ, ಈ ಶ್ವಾಸನಾಳಗಳು ಶ್ವಾಸಕೋಶದೊಳಗೆ ಅನೇಕ ನಳಿಕೆಗಳಿಗೆ ವಿಭಜನೆ ಹೊಂದದ. ಅಂತಿಮವಾಗಿ ಶ್ವಾಸನಳಿಕೆಗಳು ಬಲು ಬಲೂನಿನಂತ ಗಾಳಿಗೂಡಗಳನ್ನು ಹೊಂದಿವ. ಈ ಗಾಳಿಗೂಡಗಳ ಅನಿಲ ವಿನಿಮಯ ಪ್ರದೇಶವನ್ನು ಹೆಚ್ಚಿಸ್ತವೆ. ವಿಶಾಲ ಮೇಲ್ಮೈ ಮೇಲೆ ಹೆಚ್ಚಿನ ರಕ್ತನಾಳಗಳಿದ್ದು ಆಕ್ಸಿಜನ್ ಮತ್ತು ದೇಹದಲ್ಲಿ ಉತ್ಪತ್ತಿಯಾದ ಕಾರ್ಬನ್ ಡೈಆಕ್ಸೈಡ್ ಅನ್ನು ವಿನಿಮಯ ಮಾಡ್ತದೆ. ಇನ್ನೊಂದು ಪ್ರಶ್ನೆ, ಉಸಿರಾಟ ಕ್ರಿಯೆಗೆ ಆಕ್ಸಿಜನ್ ಪಡೆದುಕೊಳ್ಳುವುದಕ್ಕಿಂತ ಸಂಬಂಧಿಸಿದ ಜಲಜೀವಿಗಳಿಗಿಂತ ನೆಲಜೀವಿಗಳು ಹೊಂದಿರುವ ಅನುಕೂಲತೆಗಳು ಏನು ಅಂತ ಒಂದು ಪ್ರಶ್ನೆ ಇದೆ. ಎಸ್, ಈ ಪ್ರಶ್ನೆಗೆ ಉತ್ತರ ಇತ್ತು, ಜಲಚರ ಪ್ರಾಣಿಗಳು ನೀರಿನಲ್ಲಿ ಕರಗಿರುವ ಆಕ್ಸಿಜನ್ ಅನ್ನು ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಹೊರಹಾಕಲು ಕಿವಿರುಗಳನ್ನು ಹೊಂದಿವೆ. ಈ ನೀರಿನಲ್ಲಿ ಕರಗಿರುವ ಆಕ್ಸಿಜನ್ ಪ್ರಮಾಣ ಗಾಳಿಗಿಂತ ಕಡಿಮೆ ಇರೋದ್ರಿಂದ ಜಲಚರಗಳ ಉಸಿರಾಟದ ದರ ನೆಲಚರಗಳಿಗಿಂತ ವೇಗ ಇರ್ತದೆ. ಆದರೆ ನೆಲಚರ ಪ್ರಾಣಿಗಳು ಗಾಳಿಯಲ್ಲಿರುವ ಆಕ್ಸಿಜನ್ ಅನ್ನು ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಹೊರಹಾಕಲು ವಿಶೇಷವಾದ ಶ್ವಾಸಕಾಂಗ ವ್ಯೂಹವನ್ನು ಹೊಂದಿದಾವೆ.
ಇನ್ನು ತ್ಯಾಜ್ಯ ವಿಲೇವಾರಿಯನ್ನು ಮಾಡಲಿಕ್ಕೆ ಏನೆಲ್ಲ ಮಾಡ್ತೀರಿ ಅಂತ ಕೇಳಿದ್ದಾರೆ. So it's a very important. ಪುನರ್ಬಳಕೆ ವಸ್ತುಗಳನ್ನು ಬಳಕೆ ಮಾಡಬೇಕು, ತ್ಯಾಜ್ಯಗಳನ್ನು ಪ್ರತ್ಯೇಕವಾಗಿ ನಿರ್ವಹಿಸಬೇಕು, ವಿಶೇಷವಾಗಿ ಸಾವಯವ ಗೊಬ್ಬರ ಮತ್ತು ಎರೆಗೊಬ್ಬರಗಳನ್ನು ತಯಾರಿಸಿ ಕೃಷಿ ಮತ್ತು ತೋಟಗಾರಿಕೆಗೆ ಬಳಸಬೇಕು. ಮೂವತ್ತೆರಡು, ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನು ನಿಮಗೆ ಏನು ಮಾಡಿದಾರಪ್ಪ ಅಂದರೆ ಕೇಳಿದ್ದಾರೆ. ಇಲ್ಲಿ ಏನು ಬರಿತೀರಿ ಅಂತಂದರೆ, ಕಾಂತೀಯ ಬಲರೇಖೆಗಳ ಆವೃತ್ತ ವಕ್ರರೇಖೆಗಳಾಗಿದ್ದಾವ. ಇವು ದಂಡಕಾಂತದ ಹೊರಗೆ ಉತ್ತರ ಧ್ರುವದಿಂದ ಪ್ರಾರಂಭವಾಗಿ ದಕ್ಷಿಣ ಧ್ರುವದಲ್ಲಿ ಕೊನೆಯಾಗ್ತವ. ಬಲರೇಖೆಗಳು ಪರಸ್ಪರ ವಿಕರ್ಷಣೆ, ಬಲರೇಖೆಗಳು ಪರಸ್ಪರ ಛೇದಿಸೋದಿಲ್ಲ. ಒಂದು ಲೆಕ್ಕ ಇದೆ ನೋಡಿ. ಸಂಗಮ ದೂರ ಹದಿನೆಂಟು ಸೆಂಟಿಮೀಟರ್, ನಿಮ್ನ ದರ್ಪಣದ ಮುಂಭಾಗದಲ್ಲಿ ಇಪ್ಪತ್ತೇಳು ಸೆಂಟಿಮೀಟರ್ ದೂರದಲ್ಲಿ ಏಳು ಸೆಂಟಿಮೀಟರ್ ಎತ್ತರ ಇರುವ ಒಂದು ವಸ್ತುವನ್ನು ಇಟ್ಟಿದ್ದಾರೆ. ಪ್ರಕಾಶಮಾನವಾದ ತೀಕ್ಷ್ಣ ಬಿಂಬವನ್ನು ಪಡೆಯಲು ಪರದೆಯನ್ನು ದರ್ಪಣದಿಂದ ಎಷ್ಟು ದೂರದಲ್ಲಿ ಇಡಬೇಕು? ಪ್ರತಿಬಿಂಬದ ಸ್ವಭಾವ, ಗಾತ್ರ ಕಂಡುಹಿಡಿಯಿರಿ. ಏನೆಲ್ಲ ಕೊಟ್ಟಿದ್ದಾರೆ ನೋಡಿ. ಯು ಕೊಟ್ಟಿದ್ದಾರೆ, ಎಚ್ ಕೊಟ್ಟಿದ್ದಾರೆ, ಎಫ್ ಕೊಟ್ಟಿದ್ದಾರೆ. ಸೂತ್ರದಲ್ಲಿ ಹಾಕಿದಾಗ ಫಸ್ಟ್ ವಿ ಕಂಡುಹಿಡಿಬೇಕಾಗದ. So V is equal to ಐವತ್ನಾಲ್ಕು ಸೆಂಟಿಮೀಟರ್ ಬಂತು. ಆಮೇಲೆ ಎಮ್ ಕಂಡುಹಿಡಿಬೇಕು. ಸೊ ಎಮ್ ಕಂಡುಹಿಡಿಬೇಕಾದ್ರೆ ಸೂತ್ರ minus V divided by U, ಅಲ್ಲಿ ಎರಡು ಬರಬೇಕು. ಆಮೇಲೆ ಎಚ್ ಕಂಡುಹಿಡಿಬೇಕು. ಎಚ್ ಕಂಡುಹಿಡಿತಕ್ಕಂಥ ಸೂತ್ರ ಎಮ್ ಇಂಟು ಎಚ್, ಸೊ ಹದಿನಾಲ್ಕು ಸೆಂಟಿಮೀಟರ್ ಅಂತ ಬರಬೇಕು. ಅಂದರೆ ಈ ಪ್ರತಿಬಿಂಬದ ಎತ್ತರ ಋಣಾತ್ಮಕರ ಮೌಲ್ಯವು ತಲೆಕೆಳಗಾದ ಪ್ರತಿಬಿಂಬವನ್ನು ಸೂಚನೆ ಮಾಡ್ತದೆ. ನಾಲ್ಕಂಕದ ಪ್ರಶ್ನೆಗಳಲ್ಲಿ ಮಾನವನ ವಿಸರ್ಜನಾಂಗ ವ್ಯೂಹದ ಚಿತ್ರವನ್ನು ನಿಮಗೆ ಕೇಳಿದ್ದಾರೆ. It's a very ಈಸಿಯಾಗಿರ್ತಕ್ಕಂಥದ್ದು, ಅದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಕೊಡ್ರಿ. ಇನ್ನು ಜೀವ ವಿಕಾಸಿಯ ಸಂಬಂಧಗಳನ್ನು ನಿರ್ಧರಿಸುವಲ್ಲಿ ಎಸ್ ಪಳೆಯುಳಿಕೆಗಳ ಮಹತ್ವ ಅಂತ ಕೇಳಿದ್ದಾರೆ. ಸೊ ವಿಶೇಷವಾಗಿ ಇವು ಏನು ಮಾಡ್ತಾವಪ್ಪ ಅಂದ್ರೆ ಪ್ರಭೇದ ಮತ್ತು ಲಕ್ಷಣಗಳ ಕುರಿತು ಮಾಹಿತಿ, ಆಮೇಲೆ ಆಳಪದರದಲ್ಲಿರುವ ಪಳೆಯುಳಿಕೆಗಿಂತ ಇತ್ತೀಚೆಗೆ ಭಿನ್ನ, ಆಮೇಲೆ ಜೀವ ಪ್ರಭೇದಗಳ ನಡುವಿನ ಸಂಬಂಧವನ್ನು ನಿರ್ಣಯ ಮಾಡ್ತವೆ, ಆಮೇಲೆ ಇವು ಸರೀಸೃಪಗಳ ಅತಿ ಹತ್ತಿರದ ಸಂಬಂಧಿಗಳಾಗಿವೆ ಅನ್ನೋದನ್ನು ತಿಳಿಸ್ತವೆ. ಮುಂದೆ ಅಲೈಂಗಿಕ ಸಂತಾನೋತ್ಪತ್ತಿ ಮತ್ತು ಲೈಂಗಿಕ ಸಂತಾನೋತ್ಪತ್ತಿ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ, ಅದನ್ನು ನೋಡ್ಕೊಡ್ರಿ. ಮುಂದೆ ಚಲುವೆ ಪುಡಿ ಮತ್ತು ಅಡುಗೆ ಸೋಡಾದ ಉಪಯೋಗ ಕೇಳಿದ್ದಾರೆ. ಚಲುವೆ ಪುಡಿಗಳನ್ನು ಬಟ್ಟೆ ಕಾರ್ಖಾನೆ, ಹತ್ತಿ ನಾರುಗಳು, ಕುಡಿಯುವ ನೀರುಗಳನ್ನು ಕ್ರಿಮಿ ಕೀಟಗಳಿಂದ ಮುಕ್ತಗೊಳಿಸಲಿಕ್ಕೆ ಸೋಂಕುನಾಶಕವಾಗಿ ಬಳಸಿದರೆ, ಅಡುಗೆ ಸೋಡಾವನ್ನು ಬೇಕಿಂಗ್ ಪುಡಿ ತಯಾರಿಕೆಯಲ್ಲಿ ಜಠರದ ಆಮ್ಲ ತಟಸ್ಥಗೊಳಿಸಲು ಆಮ್ಲ ಶಮನಕಾರಿಯಾಗಿ ಬಳಸ್ತೀವಿ. ಇನ್ನು ಕಾರಣ ಕೊಡಿ ಪ್ರಶ್ನೆಗಳು ಇದಾವ ನೋಡಿ. ವಿದ್ಯುತ್ ಬಲ್ಬ್ನೊಳಗೆ ನೈಟ್ರೋಜನ್ ಮತ್ತು ಅರ್ಗಾನ್ ಅನಿಲ ತುಂಬಿರ್ತಾರೆ. ಕಾರಣ ತಂತಿಯ ದೀರ್ಘ ಬಾಳಿಕೆಗಾಗಿ, ಅದು ಉತ್ತರ. ಎರಡನೇದು, ವಾಹಕ ತಂತಿಯ ಉದ್ದವನ್ನು ದ್ವಿಗುಣಗೊಳಿಸಿದಾಗ ಅಮಿಮೀಟರ್ ಸೂಚ್ಯಂಕ ಅರ್ಧ ಕಡಿಮೆಯಾಗ್ತದ, ಏಕೆಂದರೆ ವಾಹಕದ ರೋಧ ವಾಹಕದ ಉದ್ದಕ್ಕೆ ನೇರ ಅನುಪಾತದಲ್ಲೇನೆ ಇರ್ತದ. ಮೂರು, ವಾಹಕ ತಂತಿ ದಪ್ಪ ಹೆಚ್ಚಿಸಿದಾಗ ಅಮಿಮೀಟರ್ನ ಸೂಚ್ಯಂಕ ಅರ್ಧದಷ್ಟು ಹೆಚ್ಚಾಗ್ತದ. ಕಾರಣ ವಾಹಕದ ರೋಧ ವಾಹಕದ ಅಡ್ಡ ಕೊಯ್ತಕ್ಕೆ ವಿಲೋಮ ಅನುಪಾತದಲ್ಲಿ ಇರ್ತದ. ಲಾಸ್ಟ್, ದಂಡಕಾಂತದ ಸಮೀಪ ತಂದ ದಿಕ್ಸೂಚಿ ಪಲ್ಲಟಗೊಳ್ತದ. ಅಂದ್ರೆ ದಿಕ್ಸೂಚಿ ಸಣ್ಣ ದಂಡಕಾಂತ, ಕಾಂತದ ಸಜಾತಿ ದ್ರವಗಳು ವಿಕರ್ಷಿಸ್ತವೆ, ವಿಜಾತಿ ದ್ರವಗಳು ಆಕರ್ಷಿಸ್ತವೆ. ಲಾಸ್ಟ್ ನಿಮಗೆ ಪ್ರಾಣಿ ಹಾರ್ಮೋನುಗಳನ್ನ ಕೇಳಿದ್ದಾರೆ, ಸ್ರವಿಸುವಿಕೆಯ ಗ್ರಂಥಿ ಕಾರ್ಯಗಳನ್ನ ಕೇಳಿದ್ದಾರೆ. ಇಲ್ಲಿ ಥೈರಾಯ್ಡ್ದಲ್ಲಿರ್ತಕ್ಕಂಥದ್ದು ಥೈರಾಕ್ಸಿನ್ ದೇಹದ ಬೆಳವಣಿಗೆಗೆ ಸಹಾಯಕ, ವೃಷಣದಲ್ಲಿ ಟೆಸ್ಟೋಸ್ಟಿರಾನ್ ಅದು ವೀರ್ಯಾಣುಗಳ ಉತ್ಪಾದನೆಗೆ ಸಹಾಯಕ, ಅಂಡಾಶಯದಲ್ಲಿರ್ತಕ್ಕಂಥದ್ದು ಈಸ್ಟ್ರೋಜನ್ ಪ್ರೊಜೆಸ್ಟಿರಾನ್ ಅದು ಹೆಣ್ಣು ಸಂತಾನೋತ್ಪತ್ತಿಗೆ ಸಹಾಯಕ, ಅಡ್ರಿನಲ್ ಇರೋದು ಅಡ್ರಿನಲಿನ್, ಅದು ಹೃದಯದ ಬಡಿತ, ರಕ್ತದ ಒತ್ತಡ ನಿಯಂತ್ರಣ. ಲಾಸ್ಟ್ ಮೇದೋಜೀರಕ ಗ್ರಂಥಿ, ಇನ್ಸುಲಿನ್, ಸಕ್ಕರೆ ಮಟ್ಟದ ನಿಯಂತ್ರಣ. ಇಷ್ಟಿತ್ತು ಸೈನ್ಸ್ನಲ್ಲಿರ್ತಕ್ಕಂಥ ಎರಡನೇ ಸೆಟ್ನ ಮಾಡೆಲ್ ಕ್ವಶನ್ ಪೇಪರ್. ಹೇಗೆ ಅನಿಸಿತ್ತು ಅನ್ನೋದನ್ನು ಕಮೆಂಟಲ್ಲಿ ಕೊಡಿ. ಸೊ ನೀವು ಲೈಕ್ಗಳನ್ನು ಮಾಡಿದರೆ, ವ್ಯೂಗಳನ್ನು ಮಾಡಿದರೆ ನಾನು ಇನ್ನಷ್ಟು ಹೆಚ್ಚು ವಿಡಿಯೋಗಳನ್ನು ಹಾಕ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ಬಾಯ್.